ನಮಸ್ಕಾರ ಎಲ್ಲರಿಗೂ. ಈ ಸಂಜೆ ಲೈವ್ಗೆ ನಿಮಗೆ ಸ್ವಾಗತ. ಇವತ್ತು ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ, ಸ್ವಲ್ಪ ಬೇಜಾರಾಗುವಂತಹ ವಿಷಯ ನಮ್ಗೆ ಹೇಳ್ತಾ ಇದ್ದೀನಿ, ಪರ್ಸನಲ್ ನನಗೆ ಮತ್ತು ನಮ್ಮ ತಂಡಕ್ಕೆ. ಅದು ಏನಂದ್ರೆ, ನಾವು ಕಳೆದ 5 ವರ್ಷಗಳಿಂದ 2018 ಮಾರ್ಚ್ ಏಪ್ರಿಲ್ ಬಂದದ್ದು, ಅಕ್ಟೋಬರ್ 18ಗೆ ನಾವು ಈ ಒಂದು ಜಯನಗರ 7th ಬ್ಲಾಕ್ನ ಸಿಟಿ ಕಾಲೇಜ್ನ 4th ಫ್ಲೋರ್ನಲ್ಲಿ Gaurish Akki Studio ನಡೆಸ್ತಾ ಇದ್ವಿ, Alma Media School ನಡೆಸ್ತಾ ಇದ್ವಿ. ಆದ್ರೆ ಈಗ ಈ ಒಂದು ಜಾಗಕ್ಕೆ, ಇಲ್ಲಿನ ಸ್ಟುಡಿಯೋಗೆ ವಿದಾಯ ಹೇಳುವಂತ ಸಮಯ ಬಂದಿದೆ. ಯಾಕೆಂದ್ರೆ ನಾವು ಈಗ JP ನಗರಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಷ್ಟು ದಿನಗಳ ಕಾಲ ಈ ಸ್ಟುಡಿಯೋದಲ್ಲಿ ನಾವು ಸಾಕಷ್ಟು ಜನ ಇಂಟರ್ವ್ಯೂ ಮಾಡಿದ್ದು, ಲೈವ್ ಹೋಗಿದ್ದು, ಅದೆಲ್ಲವನ್ನೂ ಕೂಡ ನೀವು ನೋಡಿದಿರಿ. ನಮ್ಮ ಗ್ರೀನ್ ಮ್ಯಾಟ್ ಸ್ಟುಡಿಯೋ ಏನಿತ್ತು ಅದು ಈಗ ಡಿಸ್ಮ್ಯಾಂಟಲ್ ಆಗಿದೆ. ನೋಡ್ತಾ ಇದ್ರೆ ಬೇಜಾರಾಗುತ್ತೆ. 5 ವರ್ಷಗಳ ಹಿಂದೆ ನಾನು ಇಲ್ಲಿ ಬಂದು ಶುರು ಮಾಡಿದಾಗ ಒಂದೊಂದೇ ಬ್ರಿಕ್ ಅನ್ನ ಎತ್ತಿ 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 ಒಂದೊಂದೇ ಇಟ್ಟಿಗೆಯನ್ನು ಇಟ್ಟು ಕಟ್ಟಿದ್ದು, ಕಷ್ಟಪಟ್ಟದ್ದು ಅದೆಲ್ಲ ನನ್ಗೆ ಬರ್ತಾ ಇದೆ. ಆದ್ರೆ ಪ್ರತಿಯೊಂದಕ್ಕೂ ಹೇಗೆ ಒಂದು ಶುರುವಾತ್ ಇರುತ್ತೋ ಹಾಗೆ ಒಂದು ವಿದಾಯ ಕೂಡ ಇದ್ದೇ ಇರುತ್ತೆ ಅಂತ ಅನ್ಸುತ್ತೆ. ಸೊ ಇವತ್ತು ಈ ಒಂದು Gaurish Akki ಸ್ಟುಡಿಯೋದ, ಅಂದ್ರೆ ಈ ಯೂಟ್ಯೂಬ್ ಚಾನೆಲ್ನ ಈ ಸ್ಟುಡಿಯೋಗೆ ಗುಡ್ ಬೈ ಹೇಳುವಂತ ಸಮಯ. ಸೊ ನಮ್ಮ ನಿಮ್ಮ ಮೆಚ್ಚಿನ ಗ್ರೀನ್ ಮ್ಯಾಟ್ ಸ್ಟುಡಿಯೋ ಇವತ್ತು ಇಲ್ಲ, ಅಂದ್ರೆ ಡಿಸ್ಮ್ಯಾಂಟಲ್ ಮಾಡ್ತಾ ಇದ್ದೀವಿ. ಸೊ ಅದನ್ನ ನೀವು ನೋಡಬಹುದು, ಅದರೊಳಗಡೆ ಇರುವಂತಹ ಮಟೀರಿಯಲ್ಗಳೆಲ್ಲ ಹೊರಗಡೆ ಕಾಣ್ತಾ ಇದೆ. ಇದೇ ಜಾಗದಲ್ಲಿ ನಾನು ಸಾವಿರಾರು ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಇದೇ ಜಾಗದಲ್ಲಿ ಕೂತ್ಕೊಂಡು ನಮ್ಮ ಉಮೇಶ್ ಸರು, ನಮ್ಮ ಅಶೋಕ್ ಕುಮಾರ್ ಸರು, ನಮ್ಮ ಸಂಪಾ ಸರು, ಹೀಗೆ ಲೆಕ್ಕನೇ ಇಲ್ಲ. BK Shivaram ಅವ್ರು ಇರ್ಬೋದು, ಅಥವಾ ಸುಮಾರು ಜನ, ಭುಜಂಗ್ ಶೆಟ್ಟಿ ಅವ್ರು ಇರ್ಬೋದು, ಇವತ್ತು ಅವರಿಲ್ಲ, ರಘು ಅವ್ರು ಇರ್ಬೋದು, ಹೀಗೆ ಬೊಂಗಾಳೆ ಅವ್ರು ಇರ್ಬೋದು. ಎಷ್ಟು ಜನರನ್ನ ನಾನು ಇಲ್ಲಿ ಇಂಟರ್ವ್ಯೂ ಮಾಡಿಲ್ಲ. ಎಷ್ಟು ಜನ ನಿರ್ದೇಶಕರು, ಗುರುಪ್ರಸಾದ್ ಇರ್ಬೋದು, ಬಿಗ್ ಬಾಸ್ ಪಾರ್ಟಿಸಿಪೆಂಟ್ಸ್ ಇರ್ಬೋದು, ವಿದ್ಯಾರ್ಥಿಗಳು ಇಲ್ಲಿ ಕೂತ್ಕೊಂಡು ಈ ಲೈವ್ ಅನ್ನ ನೋಡ್ತಾ ಇದ್ರು. ನೀವು ಕೂಡ ಈ ಲೈವ್ ಅನ್ನ ನೋಡಿದ್ರ. ಸೊ ಇವತ್ತು ಈ ಜಾಗಕ್ಕೆ ಗುಡ್ ಬೈ ಹೇಳಕ್ಕೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. But as I told, better ಬೇಕು ಅಂದ್ರೆ ನಾವು ಕೆಲವೊಂದ್ಸಲ ಇದ್ದದ್ದನ್ನ ಬಿಟ್ಟು ಹೋಗ್ಬೇಕಾಗತ್ತೆ. ಸೊ ಹಾಗೆ ಇನ್ನೊಂದು ಬೆಟರ್ ಸ್ಟುಡಿಯೋಗೆ ನಾವು ಹೋಗ್ತಾ ಇದೀವಿ. ಆದ್ರೆ ಈ ನೆನಪುಗಳು ಯಾವಾಗಲೂ ಹಂಗೆ ಇರ್ತವೆ. ಯಾಕಂದ್ರೆ ಈ ಜಾಗದಲ್ಲಿ ಎಂತೆಂಥ ಹಸ್ತಿಗಳು, SV Rajendra Singh Babu ಥರದ ವ್ಯಕ್ತಿಗಳು, ಸುಮಾರು ಜನ ಪ್ರೊಡ್ಯೂಸರ್ಗಳು, ನಟರು, ನಟಿಯರು, ಸಂಗೀತ ನಿರ್ದೇಶಕರು, ಗಾಯಕಿಯರು ಎಲ್ಲರೂ ಬಂದು ಹೋಗಿದ್ದಾರೆ. ಸೊ ಬನ್ನಿ, ಇನ್ನೊಂದ್ಸಲ ನಾನು ಆ ಜಾಗದ ಮೇಲೆ ನಿಂತ್ಕೊಳ್ತೀನಿ. ಇದೇ ಜಾಗ, ಈ ಜಾಗದಲ್ಲೇ ನಾನು ಮತ್ತು ನಮ್ಮ ಅತಿಥಿಗಳು ಕೂತ್ಕೊಂಡು ಇಂಟರ್ವ್ಯೂ ಮಾಡ್ತಾ ಇದ್ವಿ. ಧ್ವನಿ ಕೇಳಲ್ಲ ಅನ್ಸುತ್ತೆ. ಇದೇ ಜಾಗದಲ್ಲಿ ನಾನು ಮತ್ತು ನಮ್ಮ ಅತಿಥಿಗಳು ಕೂತ್ಕೊಂಡು ಇಂಟರ್ವ್ಯೂ ಮಾಡ್ತಾ ಇದ್ವಿ. ಸೊ ಇವತ್ತು ಈ ಜಾಗ ಹೀಗೆ ಡಿಸ್ಮ್ಯಾಂಟಲ್ ಆಗ್ತಾ ಇದೆ. ಆದ್ರೆ ಆಸ್ I told, ಇನ್ನೊಂದ್ ಕಡೆ ಅದು ರೀಕನ್ಸ್ಟ್ರಕ್ಟ್ ಆಗ್ತಾ ಇದೆ.
ಸೊ ಅಷ್ಟೇ, ಮತ್ತೇನಿಲ್ಲ. ಇದನ್ನ ಹೇಳಕ್ಕೆ ಅಂತ ನಿಮಗೆ, ಯಾಕಂದ್ರೆ ಇದರ ಗ್ರೋತ್ ಮೊಟ್ಟ ಮೊದಲ ವಿಡಿಯೋದಿಂದ ಹಿಡ್ಕೊಂಡು ಈವರೆಗೆ ಈ ಸ್ಟುಡಿಯೋದಲ್ಲಿ ಮಾಡಿದಂಥ ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡಿದಿರಾ, ಅಪ್ರಿಷಿಯೇಟ್ ಮಾಡಿದಿರಾ, ಕಮೆಂಟ್ ಮಾಡಿದಿರಾ, ಲೈಕ್ ಮಾಡಿದಿರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ, ನಮ್ಮ ಕ್ವಾಲಿಟಿನ ಅಪ್ರಿಷಿಯೇಟ್ ಮಾಡಿದಿರಾ, ನಾವು ತಪ್ಪು ಮಾಡಿದಾಗ ಕಿವಿ ಹಿಂಡಿದಿರಾ, ಬೈದಿದ್ದೀರಾ, ಟೀಕಿಸಿದಿರಾ, ಎಲ್ಲವೂ ಹೌದು. ಇವತ್ತು ಪ್ರಜ್ಞಾವಂತ ಕನ್ನಡದ, ಕರ್ನಾಟಕದ ಪ್ರಜ್ಞಾವಂತ ಜನರ ಆ ಸಮೂಹದ ಒಂದು ಭಾಗ ಆಗಿದೆ Gaurish Akki Studio because of its quality content. ಒಂದಷ್ಟು ಅರ್ಥಪೂರ್ಣ ಸಂವಾದಗಳಿಂದಾಗಿ ತುಂಬ ಜನ ಇಷ್ಟಪಡ್ತಾರೆ, ತುಂಬ ಜನ ನೋಡ್ತಾರೆ. ಸೊ ಆ ಜರ್ನಿ ಖಂಡಿತ ಮುಂದುವರಿಯುತ್ತೆ. ಆ ಜರ್ನಿ, Gaurish Akki ಸ್ಟುಡಿಯೋದ ಜರ್ನಿ ಖಂಡಿತ ಮುಂದುವರಿಯುತ್ತೆ. ಆ ಯೂಟ್ಯೂಬ್ನ ಜರ್ನಿ ಖಂಡಿತ ಮುಂದುವರಿಯುತ್ತೆ, ಆ ಫೇಸ್ಬುಕ್ನ ಜರ್ನಿ ಖಂಡಿತ ಮುಂದುವರಿಯುತ್ತೆ. ಆದರೆ ಇನ್ನೊಂದು ಜಾಗದಲ್ಲಿ. ಸೊ ಆ ಜಾಗಕ್ಕೆ ಹೋಗೋಕ್ಕಿಂತ ಮುಂಚೆ ಈ ಜಾಗಕ್ಕೆ ಗುಡ್ ಬೈ ಹೇಳಬೇಕಾಗಿದೆ. ಸೊ ಬನ್ನಿ ಹಾಗಾದ್ರೆ ನಮ್ಮ ಸ್ಟುಡಿಯೋಗೆ ಗುಡ್ ಬೈ ಹೇಳೋಣ. ಮತ್ತೆ ಹೊಸ ಜಾಗದಲ್ಲಿ ನೀವು ನಂಗೆ ಸಿಗಿ ಅಂತ ಕೇಳ್ಕೊಳ್ತೀನಿ. JP ನಗರದಲ್ಲಿ ನಾವು ಶಿಫ್ಟ್ ಆಗ್ತಾ ಇದೀವಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಸ್ಟುಡಿಯೋನ ನಾವು ಮಾಡ್ತೀವಿ. ಆ ಸ್ಟುಡಿಯೋದಲ್ಲಿ ಮತ್ತೆ ಮತ್ತೊಂದಷ್ಟು ಅರ್ಥಪೂರ್ಣ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಸೊ ಆ ಕಾರ್ಯಕ್ರಮಗಳನ್ನ ಕೂಡ ಖಂಡಿತ ನೋಡಿ. ಮತ್ತು Gaurish Akki ಸ್ಟುಡಿಯೋದ ಇದು 5 ವರ್ಷಗಳ ಜರ್ನಿ, ಈ ಒಂದು ಸಂವಾದಗಳ ಜರ್ನಿ ಏನಿದೆ ಅದಕ್ಕೆ ಯಾವ ಥರ ಸಾಥ್ ಕೊಟ್ಟಿದ್ರು ಅದೇ ಥರ ನಿಮ್ಮ ಸಾಥ್ ಯಾವಾಗಲೂ ಇರಲಿ ಅಂತ ನಾನು ಕೇಳಿಕೊಂಡು ಲೈವಲ್ಲಿ ಬಂದವರಿಗೆಲ್ಲ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದಾದ್ಮೇಲೆ ನೋಡೋರ್ಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Gaurish Akki ಸ್ಟುಡಿಯೋದ ಈ ಒಂದು ಸ್ಥಿತ್ಯಂತರ, ಅಂದರೆ ಜಾಗ ಚೇಂಜ್ ಮಾಡುವಂಥ ಈ ಒಂದು ಏನು ಈವೆಂಟ್ ಇದೆ, ಅದಕ್ಕೆ ನಿಮ್ಮ ಶುಭ ಹಾರೈಕೆ ಇರಲಿ. ಹೊಸ ಜಾಗದಲ್ಲೂ ಕೂಡ ನಾವು, ಹೊಸ ಸ್ಟುಡಿಯೋದಲ್ಲೂ ಕೂಡ ನಾವು ಇದೇ ಥರ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನೇ ಮಾಡಲು ನಮಗೆ ಶಕ್ತಿ ಕೊಡಿ, ನೀವು ಪ್ರೋತ್ಸಾಹ ನೀಡಿ, ನಿಮ್ಮ ಹಾರೈಕೆ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.